ಹಲೋ ಹಲೋ
ಸರ್ ನಮಸ್ಕಾರ.
ನಮಸ್ಕಾರ, ಹೇಳಿ.
ಸರ್, ಪುನೀತ್ ಕೆರೆಹಳ್ಳಿ ಅವರು ಮಾತಾಡೋದು?
ಹೌದು, ಹೇಳಿ.
ಸರ್, ನನ್ನ ಹೆಸರು ಸೊಹೇಲ್ ಅಹಮದ್ ಅಂತ ಹೇಳ್ಬಿಟ್ಟು.
ಹೇಳಿ.
ಸರ್, ನಾನು ಗಡಿನಾಡು ಪ್ರದೇಶ ಬಾಗೇಪಲ್ಲಿಯಿಂದ ಮಾತಾಡ್ತಾ ಇದ್ದೀನಿ. ಸರ್, ನಾನು ಫೋನ್ ಮಾಡಿದ್ದ ಉದ್ದೇಶ ಅಂದರೆ ನಿಮ್ಮ ಕಾಲ್ ರೆಕಾರ್ಡ್ ಆಗ್ತಾ ಇರ್ಬೋದು, ರೆಕಾರ್ಡ್ ಆದರೂ ತೊಂದರೆ ಇಲ್ಲ. ವಿಷಯ ಫೋನ್ ಮಾಡಿದ್ದಿಷ್ಟೇ ಸರ್, ಪ್ರತಿಯೊಬ್ಬ ಮುಸಲ್ಮಾನ್ ಧರ್ಮದಲ್ಲಿ ಹುಟ್ಟಿದವನು ಭಯೋತ್ಪಾದ ಆಗಲ್ಲ ಸರ್.
ಹ್ಮ್. ಓಕೆ.
ನಾನು ಆ ವಿಷಯದ ಬಗ್ಗೆ ಫೋನ್ ಮಾಡಿದೆ. ಇತ್ತೀಚೆಗೆ ನಿಮ್ಮ ವಿಡಿಯೋಗಳು ನಾನು ಜಾಸ್ತಿ ನೋಡ್ತಾ ಇಲ್ಲ.
ಹ್ಮ್.
ನೋಡಿದಾಗ ನನಗೆ ಒಂದು ಮಾನಸಿಕವಾಗಿ ಒಂದು ಬೇಜಾರಾಗೋ ವಿಚಾರ ಏನಂದ್ರೆ, ಪ್ರತಿಯೊಬ್ಬ ಮುಸಲ್ಮಾನನು ಭಯೋತ್ಪಾದಕನ ಆಗಲ್ಲ ಸರ್.
ಹ್ಮ್. ಸರಿ, ಬಟ್ ಭಯೋತ್ಪಾದಕರೆಲ್ಲ ಮುಸಲ್ಮಾನ್ರೇನಾ?
ಇದೆ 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 ಭಯೋತ್ಪಾದಕರೆಲ್ಲ ಮುಸಲ್ಮಾನ ಅಂದ್ರೆ ಅದ್ರ ಬಗ್ಗೆ ತಾವು ಇತಿಹಾಸ ಓದಿದಾಗ.
ಸರಿ, ಬೇರೆ ಒಬ್ಬ ಹಿಂದೂ ಭಯೋತ್ಪಾದಕನ ಹೆಸರು ಹೇಳಿ.
ಇಲ್ಲ ಸರ್, ನಾನು ಅಷ್ಟು ಮಟ್ಟಕ್ಕೆ ನಾನು ಓದಿಲ್ಲ.
ಓದ್ಬೇಕಾ ಇದಕ್ಕೆ? ನೀವು ನ್ಯೂಸ್ ನೋಡಿದ್ರೆ ಗೊತ್ತಾಗುತ್ತೆ, ಅಥವಾ ಪೇಪರ್ ಓದಿದ್ರೆ ಗೊತ್ತಾಗುತ್ತೆ, ಅಥವಾ ನಿಮಗೆ ಗೊತ್ತಿದ್ರೆ ಹೇಳಿ. ಯಾರು ಬಾಂಬ್ ಹಾಕಿದ್ ಹಿಂದೂಗಳು ನೋಡಿದೀರಾ?
ಸರ್, ಪ್ರತಿ ಬಾಂಬ್ ಹಾಕೋನು ಮುಸ್ಲಿಮೇ ಆಗ್ತಾನ ಹಂಗಾದ್ರೆ?
ಯಾಕೆ ಅಂತ ಅದ್ನೇ ಇನ್ಯಾರು? ನೀವ್ ಹೇಳಿ ಹೋಗ್ಲಿ. ಇಲ್ಲ ನೋಡಿ, ಇಂಥವ್ರಿಗೆ ಒಬ್ಬ ಬಾಂಬ್ ಹಾಕ್ತಾ ಹಿಂದೂ ಅಂತ ಹೇಳಿ.
ಸರ್, ನಾನು ನಿಮ್ಮ ಹತ್ರ ನಾನು ಇಲ್ಲಿ ನಡೀತಾ ಇರೋ ಇದರಿಂದ ನಾನು ನಿಮ್ಮ ಹತ್ರ ಭೇದ ಭಾವ ಮಾಡ್ಬೇಕು ಅಂತ ಹೇಳ್ತಾ ಇಲ್ಲ.
ನೋಡಿ ಸುಹೇಲ್, ನಾನು ವಿಚಾರ ಎತ್ತಲಿಲ್ಲ, ನೀವೇ ಸುಹೇಲ್ ನಾನ್ ಹೇಳಲಿಲ್ಲ ನೋಡಿ, ನೀವೇ ಹೇಳಿದ್ದು.
ನಾನು ಜಸ್ಟ್ ಒಂದೇ ಒಂದು ಮಾತು ಏನ್ ಕೇಳಿದೆ ಸರ್, ಭಯೋತ್ಪಾದನೆ ಮುಸ್ಲಿಂ ಮಾತ್ರ ಅಲ್ಲ ಅಂತ ಹೇಳಿದೆ ಸರ್.
ಯಾರು ಹೇಳಿದ್ದು? ಯಾರು ಒಬ್ರು ಬೇರೆ ಹೆಸರು ಹೇಳಿ ನೋಡಿ. ಜೈನ್ರಿದಾರ? ಜೈನ್ರು ಯಾರು ಒಬ್ರ ಹೆಸರು ಹೇಳಿ.
ಆಯ್ತು ಸರ್, ಆಯ್ತು.
ಬೌದ್ಧ ಧರ್ಮದವ್ರು ಇದಾರ? ಬೌದ್ಧ ಧರ್ಮದವ್ರು ಒಬ್ರ ಹೆಸರು ಹೇಳಿ ಭಯೋತ್ಪಾದಕರದ.
ನಿಮ್ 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 ಸರ್ ಆಯ್ತು, ನಿಮ್ಮ ಪ್ರಕಾರ ಆಯ್ತು, ನಿಮ್ಮ ಪಾಯಿಂಟ್ಗೆ ಬರ್ತೀನಿ. ಆಯ್ತು ಸರ್, ಇಸ್ಲಾಂ ಧರ್ಮ ಅಂದ್ರೆ ನಿಮ್ಗೆ ಆಪೋಸಿಟ್ ಅಂತ ನಾನು ಅನ್ಕೊಂಡಿದ್ದೀನಿ ಅಲ್ವೋ?
ಎಸ್, 100ಕ್ಕೆ 100% ರೀ. ಇಸ್ಲಾಂನ ನಾನು ವಿರೋಧಿಸ್ತೀನಿ.
ಆಯ್ತು, ಇಸ್ಲಾಂನ ನೀವು ಇದು ವಿರೋಧಿಸ್ತೀರಾ.
ಹೌದು.
ಇಸ್ಲಾಮಿಕ್ ಕಂಟ್ರಿಯಿಂದ ಕ್ರೂಡ್ ಆಯಿಲ್ ಬರ್ಲಿಲ್ಲ ಅಂದ್ರೆ ಇವತ್ತು ನೀವು ಹೋರಾಡೋ ಕಾರಲ್ಲಿ ನೀವು ಹೋರಾಡಕ್ ಸಾಧ್ಯನೇ ಇಲ್ಲ ಅಲ್ಲ ಸರ್?
ಹ್ಮ್. ಹ್ಮ್. ಯಾರು ಹೇಳಿದ್ದು? ಪೆಟ್ರೋಲ್ ಕಂಡಿಡ್ದಿದ್ರಲ್ಲ, ಪೆಟ್ರೋಲ್ ಸಿಗುತ್ತೆ ಅಂತ ಕಂಡಿಡಿದ್ರಲ್ಲ, ಅದಕ್ಕಿಂತ ಮುಂಚೆ ನಾವು ಅಯೋಧ್ಯೆಯಿಂದ ಲಂಕೆಗೆ ಹೋದೋರು,
ಸರ್ ಹ್ಮ್ ಹ್ಮ್ ಹ್ಮ್.
ಆಯ್ತಾ?
ಆದ್ರೆ ಎಕಾನಮಿಕ್ಕು ಅದು ಇತಿಹಾಸದಲ್ಲಿ ಬರ್ದಂಗೆ ಸರ್.
ಏನ್ ಎಕನಾಮಿಕ್, ಏನ್ ಎಕನಾಮಿಕ್, ಹಾಳಾದ ಎಕನಾಮಿಕ್.
ಇಲ್ಲ ಸರ್, ಇತಿಹಾಸದಲ್ಲಿ ಈಗ ಲಂಕೆಯಿಂದ ಅಲ್ಗೋದ್ವಿ ಅಲ್ಲೋದ್ವಿ ಅಂತ ಬಯೋ ಎಕಾನಮಿಕ್ ಈಗ ನಡೀತಾ ಇಲ್ಲ ಸರ್.
ಕೇಳಿಸ್ಕೊಳ್ಳಿ, ಬಯೋಗ್ಯಾಸ್ ಅಂತ ಇದೆ. ಸೋಯಲ್ ಅವರೇ, ಸೋಯಲ್ ಅವರೇ, ಭೂಮಿ ಒಳಗೆ ಕೈ ಹಾಕಿ ಪೆಟ್ರೋಲ್ನ ತೆಗೆಯೋ ಅವಶ್ಯಕತೆ ನಮಗಿಲ್ಲ. ನಮ್ಮ ಗೋಮಾತೆ ನಮಗ್ ಬೇಕಾದ ಬಯೋಗ್ಯಾಸ್ನ ಕೊಡ್ತಾಳೆ.
ಹ್ಮ್.
ನಮ್ ಗೋಮಾತೆ ಹೆಗ್ಲಿಗೆ ಗಾಡಿ ಕಟ್ಟಿದ್ರೆ ನಮ್ಮನ್ ಕರ್ಕೊಂಡು ಹೋಗ್ತಾಳೆ.
ಬಟ್ ಈಗಿರೋ ಪರಿಸ್ಥಿತಿಯಲ್ಲಿ ಇಲ್ಲ ಅಲ್ಲ.
ಅವಶ್ಯಕತೆ ಏನಿದೆ ಪೆಟ್ರೋಲ್ದು? ನಮ್ಗೆ ಅವಶ್ಯಕತೆನೇ ಇಲ್ಲ ಪೆಟ್ರೋಲ್. ನಾವು ಬೇರೆ ಪರ್ಯಾಯ ನೋಡಿ, ಬ್ಯಾಟ್ರಿಯಿಂದ ಓಡಿಸ್ತೀವ್ರಿ ಕಾರ್ನ.
ಈಗಿರೋ ಪರಿಸ್ಥಿತಿ ಇಲ್ಲ ಅಲ್ಲ.
ಎಲೆಕ್ಟ್ರಿಕಲ್ ಬ್ಯಾಟ್ರಿಯಿಂದ ಓಡಿಸ್ತೀವ್ರಿ ಕಾರ್ನ ನಾವು.
ಈಗ ಸರ್, ಟೆಕ್ನಾಲಜಿ ಡೆವಲಪ್ಮೆಂಟ್ ಆಗಿದೆ ಅಷ್ಟೇ ವಿನಃ.
ನಾನ್ ಹೇಳ್ತಾ ಇರೋದು, ನೀವ್ ಹೇಳ್ತಾ ಇರೋದು ಏನಂದ್ರೆ ಪೆಟ್ರೋಲ್ ಇಲ್ಲ ಅಂದ್ರೆ ನಾವೇನೋ ಮಾಡ್ತೀವಿ ರೀ.
ಆಯ್ತು.
ಭಾರತ ಇಲ್ಲ ಅಂತ ಅಂದ್ರೆ ಆ ಅರಬ್ ರಾಷ್ಟ್ರಗಳು ಸತ್ತೋಗ್ತವೆ.
ಸರ್, ನಾನು ಇವತ್ತುನು ಭಾರತ ಸರ್, ನನ್ನ ವಿಡಿಯೋ ಒಂದು ಕಳ್ಸಿಕೊಡ್ತೀನಿ ದಯವಿಟ್ಟು.
ಕೇಳಿಸ್ಕೊಳ್ಳಿ, ಭಾರತ ಇಲ್ಲ ಅಂತ ಅಂದ್ರೆ ಸೊಹೇಲ್ ಅವರೇ ಕೇಳಿಸ್ಕೊಳ್ಳಿ, ಭಾರತ ಇಲ್ಲ ಅಂತ ಅಂದ್ರೆ ಸೊಹೇಲ್,
ಇಲ್ಲ ಇಲ್ಲ, ದಯವಿಟ್ಟು ಒಂದೇ ಒಂದ್ ನಿಮಿಷ ಕೇಳಿ ದಯವಿಟ್ಟು. ನೀವು ಅವತ್ತಿಗೆ ವೈರಲ್ ಮನುಷ್ಯನೇ ಅಲ್ಲ, ಆ ಕಾಲಕ್ಕೆ ನಾನು ವೈರಲ್ ಆಗಿದ್ದೆ. ನಾನು ವಿಡಿಯೋನ ಕಳ್ಸಿಕೊಡ್ತೀನಿ ಇವತ್ತು.
ವೈರಲ್ ಪ್ರಶ್ನೆ ನಾನು ಕೇಳ್ತಿಲ್ಲ ಸೊಹೇಲ್.
ಇಲ್ಲ ಇಲ್ಲ, ಒಂದೇ ಒಂದ್ ಸೆಕೆಂಡ್. ಇವತ್ತು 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 ಹೇಳಿ.
ಸೊಹೇಲ್, ನಾನು ಸೊಹೇಲ್, ಸೊಹೇಲ್ ಒಂದ್ ನಿಮಿಷ, ಸೊಹೇಲ್ ಒಂದ್ ನಿಮಿಷ, ನಾನು ವೈರಲ್ ಪ್ರಶ್ನೆ ಮಾತಾಡ್ತಿಲ್ಲ.
ಹೇಳಿ.
ನೀವ್ ಹೇಳಿದ್ರಿ ಆ ದೇಶ ಪೆಟ್ರೋಲ್ ಕೊಟ್ಟಿಲ್ಲ ಅಂದ್ರೆ ನಿಮ್ ಗತಿ ಏನು ಅಂತ. ನಾನ್ ಹೇಳ್ತೀನಿ, ಆ ದೇಶ ನಮ್ಮ ಜೊತೆ ವ್ಯವಹಾರ ನಿಲ್ಸಿದ್ರೆ ಅವ್ರಿಗೆ ಬದುಕೋದಕ್ಕಾಗೋದಿಲ್ಲ, ನಾವು ಬದುಕ್ತೀವಿ. ನಾವು ಯಾರ ಮೇಲೂ ಅವಲಂಬಿತರಲ್ಲ ಸೊಹೇಲ್.
ಸರ್, ಭಾರತ ದೇಶದ ಎಕನಾಮಿಕ್.
ಅಕಸ್ಮಾತ್ ಹೇಳ್ತೀನಿ ಕೇಳಿ ಸೊಹೇಲ್, ಅಕಸ್ಮಾತ್ ಹೇಳ್ತೀನಿ ಕೇಳಿ, ನಾವೇನಾದ್ರೂ ರೈತರು ನಾವು ಬೆಳೆದಿದ್ ಬೆಳೆಗಳನ್ನು ಬೇರೆ ದೇಶಗಳಿಗೆ ಕೊಡ್ಲಿಲ್ಲ ಅಂದ್ರೆ ಮಣ್ ತಿನ್ಬೇಕಾಗತ್ತವ್ರು.
ಹೇಳಿ ಹೇಳಿ ಸರ್, ಹೇಳಿ ಸರ್.
ನಿಮ್ಮ ಅರಬ್ ಕಂಟ್ರಿಯ ಮೆಕ್ಕಾ ಏನಿದೆ ಅಲ್ಲ, ನಿಮ್ಮ ಅರಬ್ ಕಂಟ್ರಿ, ನಿಮ್ಮ ಅರಬ್ ಕಂಟ್ರಿಗಳೇನಿದಾವಲ್ಲ ಸೊಹೇಲ್ ಅವ್ರೆ, ನಿಮ್ಮ ಅರಬ್ ಕಂಟ್ರಿಗಳೇನಿದಾವಲ್ಲ, ಮೆಕ್ಕಾ ಆಗಿರ್ಬೋದು, ಮದೀನಾ, ಬೇರೆ ಯಾರ್ಯಾರು ಎಲ್ಲೆಲ್ಲಿ ಇದಾರಲ್ಲ, ಅವರೆಲ್ಲ ಬದುಕ್ಬೇಕು ಅಂದ್ರೆ ಭಾರತ ಬೇಕ್ರಿ.
ಹೌದು ಸರ್, ಖಂಡಿತ. ಸರ್, ನಾನು ಈಗ ಹೇಳ್ತಾ ಇದ್ದೀನಿ, ನಾವು ಹುಚ್ಚೆ ಬೈದ್ರೆ ಪಾಕಿಸ್ತಾನಕ್ಕೆ ಹೋಯ್ತವಂತೆ. ಹ್ಮ್ ಹ್ಮ್
ಭಾರತ ಇಲ್ಲ ಅಂತಂದ್ರೆ ಯಾರು ಬದುಕಕ್ಕಾಗಲ್ಲ, ಮಣ್ ತಿಂತಾರೇನವ್ರು?
ಭಾರತಕ್ಕೆ ಬೇರೆ ರಾಷ್ಟ್ರಗಳು ಬೇಕು.
ಏನಕ್ ಬೇಕ್ರಿ?
ಭಾರತ್ ಏನಕ್ ಬೇಕಿಲ್ಲ ಸರ್?
ನಾನ್ ಹೇಳ್ತಿದ್ದೀನಿ ಕೇಳ್ರಿ, ನಾವ್ ಯಾರ ಮೇಲೂ ಅವಲಂಬಿತರಲ್ಲ.
ಹೇಳಿ ಸರ್.
ಈ ಇಡೀ ವಿಶ್ವದ ಎಲ್ಲಾ ರಾಷ್ಟ್ರಗಳು ನಶಿಸಿ ಹೋದ್ರು ಭಾರತ ನಶಿಸೋದಿಲ್ಲ.
ಸರ್, ನೀವು ಬರ್ದಿರೋ ಸಂವಿಧಾನ ಅಲ್ಲ. ಇಲ್ಲ ಸರ್, ನೀವು ಬರ್ತಿರೋ ಸಂವಿಧಾನ ಅಲ್ಲ. ಈಗ ದೇಶದ ಎಕನಾಮಿಕ್ ಅಂತ ಇದಿದೆ.
ಏನ್ ನಾವು ಬರ್ದಿರೋ ನಾವೇ ಬರ್ದಿದ್ರಿ ಸಂವಿಧಾನ, ಸಾಬ್ರು ಬರ್ದಿದ್ದಲ್ಲ.
ಹೌದ್ರಿ, ತಾವೇ ಬರ್ದಿದ್ದೀರಾ. ಅಲ್ಲ, ಹೌದು, ಆಯ್ತು. ಛತ್ರಪತಿ ಶಿವಾಜಿಗೆ ಔರಂಗಜೇಬೇ ಗಲಾಟೆ ಮಾಡಿದ್ದ. ಅವಾಗ ಔರಂಗಜೇಬು ಇದ್ದ, ನೀವು ಇದ್ರಿ.
ಅದಕ್ಕೆ ಬಡ್ದು ಓಡಿಸಿದ್ದು, ಅದಕ್ಕೆ ಬಡ್ದು ಓಡಿಸಿದ್ದು ಅವನನ್ನ.
ಓಡಿಸಿದಾರ ಸರ್. ಆಗ್ಲಿ, ಆ ಕಾಲಕ್ಕೆ ನೀವು ಇದ್ರು, ಇಲ್ಲೂ ಇದಾರಲ್ಲ ಸರ್.
ಯಾರು?
ನೋಡಿ, ನಾನು ಅಲ್ಲ, ಆ ಕಾಲಕ್ಕೆ ಹಿಂದೂಗಳೇ ಇದ್ರು ಅಂತ ನೀವು ವಾದ ಮಾಡ್ತಾ ಇದ್ರೆ, ಆ ಕಾಲಕ್ಕೆ ಛತ್ರಪತಿ ಶಿವಾಜಿ ಮಹಾರಾಜರು ಯುದ್ಧ ಮಾಡಿದ್ದು ಯಾರ ಜೊತೆ? ಔರಂಗಜೇಬ್ ಜೊತೆ ಮಾಡಿದ್ರು.
ಹೌದು.
ನೋಡಿ, ನಾನು ಧರ್ಮದ ಬಗ್ಗೆ ಮಾತಾಡ್ತಾ ಇಲ್ಲ. ನಾನು ಒಬ್ಬ ವೆಲ್ ಎಜುಕೇಟೆಡ್ ಅಂದ್ರೆ ನೀವ್ ಹೇಳಿದ್ದು ಯಾರ್ದೋ.
ಅಲ್ಲ, ನೀವು ಧರ್ಮದ ಬಗ್ಗೆ ಮಾತಾಡ್ತಿಲ್ಲ ಅಂತೀರಿ, ಮಾತಾಡಿದ್ದೆಲ್ಲ ಧರ್ಮನೇ, ಮಾತಾಡಿದ್ದೆಲ್ಲ ನಮ್ಮ ವಿರುದ್ಧನೇ.
ಸರ್, ನಾನು ಏನ್ ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬ ಭಯೋತ್ಪಾದಕನು ಮುಸಲ್ಮಾನ ಆಗಲ್ಲ.
ನೀವು
ನಾನು ಅದನ್ನ ಹೇಳ್ತಾ ಇದ್ದೀನಿ.
ನಾನ್ ಕೇಳ್ತಿದ್ದೀನಿ ನೋಡಿ, ನೀವು ವೆಲ್ ಎಜುಕೇಟೆಡ್ ಅಂತ ಅಂದ್ರಿ. ನನಗೆ ಮುಸಲ್ಮಾನ್ ಅಲ್ಲದ ಯಾರಾದ್ರೂ ದೇಶ ವಿದ್ರೋಹಿ ಘಟನೆ ಮಾಡಿ ಬಾಂಬ್ ಹಾಕಿ, ಬೇರೆ ಅಮೆರಿಕದಲ್ಲಿ ಬಾಂಬ್ ಹಾಕ್ದೋನೋ ಅಥವಾ ಇಸ್ರೇಲಿಗೆ ಬಾಂಬ್ ಹಾಕ್ತಾನೋ ಅಥವಾ ಪಾಕಿಸ್ತಾನಕ್ಕೆ ಬಾಂಬ್ ಹಾಕ್ತಾನೋ ಅಥವಾ ಬಾಂಗ್ಲಾಕ್ ಬಾಂಬ್ ಹಾಕಿದೋ ಒಬ್ಬ ಹಿಂದೂವನ್ನು ನನಗೆ ತೋರಿಸಿ.
ಇರಿ ಸರ್, ಹಂಗೆ ಒಂದ್ ನಿಮಿಷ ಲೈನಲ್ಲಿ.
ಅಮೆರಿಕಾದಲ್ಲಿ ಬಾಂಬ್ ಹಾಕಿದ ಮುಸಲ್ಮಾನರು ತೋರಿಸ್ತೀನಿ ನಾನು. ಇಸ್ರೇಲ್ನಲ್ಲಿ ಬಾಂಬ್ ಹಾಕಿದ ಅಥವಾ ಭಯೋತ್ಪಾದನೆ ಮಾಡಿದ ಮುಸಲ್ಮಾನರನ್ನು ತೋರಿಸ್ತೀನಿ.
ಅಲ್ಲಿಗೆ ಎಂಟೇರ್ ದೇಶದಲ್ಲಿ ಮುಸಲ್ಮಾನರೇ ಬಾಂಬ್ ಹಾಕ್ತಾ ಇರೋದು, ಮುಸಲ್ಮಾನರೇ ಬಾಂಬ್ ಹಾಕ್ತಾ ಇರೋದಾ ಸರ್?
ದೇಶ ಅಲ್ಲ, ಇಡೀ ಪ್ರಪಂಚದಲ್ಲಿ ಎಲ್ಲೇ, ಇಡೀ ಪ್ರಪಂಚದಲ್ಲಿ ಎಲ್ಲಾ ಕಡೆ ಇರ್ತಕ್ಕಂಥ ಭಯೋತ್ಪಾದಕರು ಮುಸಲ್ಮಾನರೇ.
ಹ್ಮ್.
ಪಾಕಿಸ್ತಾನದಲ್ಲಿ ಭಯೋತ್ಪಾದನಾ ಚಟುವಟಿಕೆ ಮಾಡ್ತಾ ಇರೋ ಟೆರರಿಸ್ಟ್ಗಳು ಕೂಡ ಮುಸಲ್ಮಾನ್ರೇ.
ಹೌದು.
ತಾಲಿಬಾನ್ ಅಂತ ಕಟ್ಕೊಂಡು ಬಾಂಗ್ಲಾದೇಶದ ಮೇಲೆ ದಾಳಿ ಮಾಡಿದವರು ಮುಸಲ್ಮಾನ್ರೇ.
ಹ್ಮ್.
ಮೊನ್ನೆ ಅಫ್ಘಾನಿಸ್ತಾನವನ್ನ ನಾಶ ಮಾಡಿದ್ದು ಮುಸಲ್ಮಾನ್ರೇ, ಕೊಂದಿದ್ದು ಸಾವಿರಾರು ಜನರನ್ನ ಕೊಂದಿದ್ದು ಮುಸಲ್ಮಾನ್ರೇ.
ಹ್ಮ್. ಹ್ಮ್.
ಅಮೇರಿಕದಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗ್ ಗಳನ್ನ ಒಡೆದು ಹಾಕಿ ಅಲ್ಲೋಗಿ ಭಯೋತ್ಪಾದನೆ ಮಾಡಿ ಸಾವಿರಾರು ಜನರನ್ನ ಕೊಂದದ್ದು ಮುಸಲ್ಮಾನ್ರೇ.
ಹ್ಮ್.
ಇಸ್ರೇಲ್ನಲ್ಲಿ ಬಾಂಬ್ ಹಾಕಿ ಭಯೋತ್ಪಾದನಾ ಚಟುವಟಿಕೆ ಮಾಡಿದ್ದು ಮುಸಲ್ಮಾನ್ರೇ.
ಹ್ಮ್.
ಇಡೀ ಪ್ರಪಂಚದ ಯಾವ ದೇಶದಲ್ಲಿ ಬಾಂಬ್ ಹಾಕಿದಾರೋ ಅಥವಾ ಜನರನ್ನ ಕೊಂದ್ ಹಾಕಿದಾರೋ, ಅಮಾಯಕ ಜನರನ್ನ ಸಾಯಿಸಿದ್ದಾರೋ ಅವರೆಲ್ಲ ಮುಸಲ್ಮಾನ್ರೇ.
ಹ್ಮ್.
ಯಾಕೆ ಈ ತರ ಮಾಡ್ತಾರೆ ಅನ್ನೋದು ಉತ್ತರ ಕೊಡಿ.
ಆಯ್ತು ಸರ್, ಈಗ
ಹಾಗಾದ್ರೆ ಇಲ್ಲಿ ಹೇಳಿ, ಇಸ್ಲಾಂ ತಪ್ಪಿದೆಯೋ ಮುಸ್ಲಿಂ ತಪ್ಪಿದಾನೋ? ನೀವು ನಂಗೆ ಹೇಳಿ, ಮುಸಲ್ಮಾನನ ತಪ್ಪು ಇಸ್ಲಾಂನ ತಪ್ಪು?
ಇಲ್ಲ ಸರ್, ಇಸ್ಲಾಮು ತಪ್ಪಿಲ್ಲ, ಮುಸ್ಲಿಮು ತಪ್ಪಿಲ್ಲ.
ಹಂಗಾರೆ ನಾವು ಹಂಗಾರೆ ಒಂದು ಕರೆಕ್ಟ್.
ಕೆಲವು ISIS ಅನ್ನೋ ಸಂಘಟನೆಗಳು ಅದು ಏನಾನ ಸೃಷ್ಟಿ ಮಾಡ್ತಾ ಇದೆಯೇನೋ.
ಸುಹೇಲ್ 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 ಇಲ್ಲ ಇಲ್ಲ ಸುಹೇಲ್, ಕರೆಕ್ಟ್ ನೀವ್ ಹೇಳಿದ್ದು. ಇಸ್ಲಾಂದು ತಪ್ಪಲ್ಲ, ಮುಸಲ್ಮಾನರದು ತಪ್ಪಲ್ಲ, ಕರೆಕ್ಟ್ ನೀವ್ ಹೇಳೋದು, ನಾನು ಒಪ್ಕೊಂತೀನಿ.
ಹ್ಮ್.
ಅವ್ರನ್ನ ಬಿಟ್ಕೊಂಡಿದೀವಲ್ಲ, ನಮ್ ತಪ್ಪು
ಇತಿಹಾಸದ ಪುಟಗಳು ತೆರೆದು ನೋಡಿದಾಗ ನವಾಬುಗಳು, ಶೇಖ್ಗಳು, ಮೊಘಲರು ಆಳಿರೋದು. ನೀವು ಇಷ್ಟು ಮಾತ್ರಕ್ಕೆ ನೀವು ಬರೀ ಹಿಂದೂ ಅಂತ ಹೇಳ್ಬಾರ್ದು.
ರೀ. ಅವರೆಲ್ಲ ಬಂದು ದೇವಸ್ಥಾನಗಳನ್ನ ಹೊಡೆದ್ರು ಕಣ್ರಿ ರೀ. ನೀವು ಒಂದ್ ಇತಿಹಾಸ ಕೇಳಿಸ್ಕೊಳ್ರಿ.
ಆ ಕಾಲಕ್ಕೆ ಸರ್, ಸನಾತನ ಆಗ್ಲೂ ಸನಾತನ, ಈಗ್ಲೂ ಸನಾತನ.
ಈಗ ಸುಹೇಲ್ ಇತಿಹಾಸದ ಬಗ್ಗೆ ಹೇಳ್ತಿರಲ್ಲ, ಸುಹೇಲ್ ಇತಿಹಾಸದ ಬಗ್ಗೆ ಮಾತಾಡ್ತಿರಲ್ಲ, ನಾನು ಒಂದು ಪ್ರಶ್ನೆಯನ್ನ ಕೇಳ್ತೀನಿ. ಭಾರತದಿಂದ ದಂಡೆತ್ತಿ ಹೋಗಿ ಮತ್ತೊಂದು ರಾಷ್ಟ್ರದಲ್ಲಿ ಅವರ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳನ್ನ ಧ್ವಂಸ ಮಾಡಿದ ಒಬ್ಬನೇ ಒಬ್ಬ ಭಾರತೀಯನ ಹೆಸರು ಹೇಳ್ರಿ. ಒಬ್ಬನೇ ಒಬ್ಬ ಭಾರತೀಯ ದೊರೆಯ ಹೆಸರು ಹೇಳ್ರಿ.
ಎಲ್ಲ ನಮ್ಮ ನವಾಬುಗಳೇ ಮಾಡಿರೋದು ಸರ್.
<laughs> ನಾನ್ ಕೇಳ್ತಾ ಇರೋದು, ಭಾರತದಿಂದ ಹೊರಗೋಗಿ ಯಾವುದೇ ರಾಷ್ಟ್ರದ ಮೇಲೆ ದಾಳಿ ಮಾಡಿ ಅಲ್ಲಿಯ ಮಸೀದಿಗಳನ್ನು, ಚರ್ಚುಗಳನ್ನು, ಮತ್ಯಾವುದೋ ಅಲ್ಲಿಯ ಧಾರ್ಮಿಕ ಕ್ಷೇತ್ರಗಳನ್ನ, ಧಾರ್ಮಿಕ ಕೇಂದ್ರಗಳನ್ನ, ಮತ್ತು ಪ್ರಾರ್ಥನಾ ಮಂದಿರಗಳನ್ನ ಹೊಡೆದು ಹಾಕಿದ್ದು ಒಂದು ಉದಾಹರಣೆ ಇದೆಯಾ?
ಈಗ ಛತ್ರಪತಿ ಶಿವಾಜಿ ಮಹಾರಾಜ್ಗೆ ಔರಂಗಜೇಬ ಮಹಾರಾಜನ್ನ ಕಂಪೇರ್ ಮಾಡಿದ್ರೆ ಅದು ಅಲ್ಲಿ ಧ್ವಂಸಗಳು ಯಾರೆಲ್ಲ ಮಾಡಿದ್ದಾರೆ, ಏನ್ ಮಾಡಿದ್ದಾರೆ?
ಹೋಗಿದಾರ ಭಾರತ? ಅವರು ನಮ್ಮ ಮೇಲೆ ಛತ್ರಪತಿ ಶಿವಾಜಿ ಮಹಾರಾಜರದ್ರು ಪ್ರತಿದಾಳಿ ಕಣ್ರಿ, ಪ್ರತಿದಾಳಿ.
ಹ್ಮ್.
ಛತ್ರಪತಿ ಶಿವಾಜಿ ಮಹಾರಾಜರದ್ದು ಪ್ರತಿದಾಳಿ, ರಕ್ಷಣೆಗಾಗಿ ಹೋರಾಟ ಮಾಡಿದ್ದು, ರಕ್ಷಣೆಗಾಗಿ ಹೋರಾಟ, ತನ್ನ ಭೂಮಿಯನ್ನ ಸ್ವರಾಜ್ಯಕ್ಕಾಗಿ ಹೋರಾಟ.
ಹೈದ್ರಾಬಾದ್ ಅಲ್ಲಿ ಏನಾಯ್ತು ಸರ್? ಹೈದ್ರಾಬಾದ್ ಅಲ್ಲಿ ಏನಾಯ್ತು? ಹೈದ್ರಾಬಾದ್ ಅಲ್ಲಿ ಏನಾಯ್ತು? ಆ ಕಾಲಕ್ಕೆ ನಿಮ್ಮ ಧರ್ಮನೂ ಹಿಂದುತ್ವ ಇತ್ತು, ಮುಸಲ್ಮಾನರು ಇತ್ತಲ್ಲ.
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ ಬ್ರದರ್ ಸುಹೇಲ್ ಕೇಳಿಸ್ಕೊಳ್ಳಿ, ಸ್ವರಾಜ್ಯಕ್ಕಾಗಿ ಹೋರಾಟ, ತನ್ನ ರಾಷ್ಟ್ರಕ್ಕಾಗಿ ಹೋರಾಟ.
ಹ್ಮ್.
ಅದನ್ ಬಿಟ್ಟು ಬೇರೆ ರಾಷ್ಟ್ರಕ್ಕೆ ಹೋಗಿ ನೀವ್ ಯಾಕೆ ಬಂದ್ರು ಮೊಘಲರು ಭಾರತಕ್ಕೆ? ಉಣಕ್ ಬಂದ್ರ ಇಲ್ಲಿ? ಇರ್ಲಿಲ್ವಾ ಅವ್ರಿಗೆ ದೇಶ?
ಬ್ರಿಟಿಷರು ತಡೆದಿದ್ರೆ ಏನಕ್ಕೆ ಬರ್ತಾ ಇದ್ರು ಅವ್ರು?
ನಾನ್ ಕೇಳಿದ್ದು ಬ್ರಿಟಿಷರು ಬಿಡ್ರಿ ರೀ, ಮೊಘಲರು.
ಇಲ್ಲ ಅಂದ್ರೆ ನಿಮ್ಮ ಹಿಂದುತ್ವ
ನಾನ್ ಕೇಳ್ತಾ ಇರೋದು ಮೊಘಲರು ಏನಕ್ ಬಂದ್ರು ಇಲ್ಲಿಗೆ?
ನಿಮ್ಮ ಹಿಂದುತ್ವ ಅವರು ಅವ್ರನ್ನ ಅಪೋಸ್ ಮಾಡಿದಿದ್ರೆ ಏನಕ್ಕೆ ಬರ್ತಾ ಇದ್ರು?
ನಾವ್ಯಾಕ್ ತಡಿಬೇಕು? ನಾವ್ಯಾಕ್ ತಡಿಬೇಕು? ಉಣ್ಣಕ್ ಬಂದ್ರ ಅವ್ರ ಇಲ್ಲಿಗೆ? ಅವ್ರವ್ರ ರಾಷ್ಟ್ರ ಇರ್ಲಿಲ್ವಾ?
ಅವ್ರು ನಿಮ್ಮನ್ನ ಉಣ್ಸಕ್ ಬಂದವ್ರು ಸರ್.
ಮುಚ್ಕೊಂಡಲ್ಲಿ ಇರ್ಬೇಕಿತ್ತು.
ಇಲ್ಲ, ನಿಮ್ಮನ್ನ ಉಣ್ಸಕ್ ಬಂದವ್ರು ಅವ್ರು.
ಅದ್ನೇ ಉಣ್ಸೋಕ್ ಬಂದವ್ರಿಗೆ ಏನ್ ಮಾಡಿದ್ರು? ಹೆಟ್ಟಿದ್ರು ಶಿವಾಜಿ, ಗೊತ್ತಲ್ಲ.
ಹ್ಮ್.
ನಾವು ಅವತ್ತಿಂದನೂ ಎಟ್ಟಿದೀವಿ, ಇವತ್ತಿಗಲ್ಲ, ಈಗ್ಲೂ ಎಟ್ತಾನೆ ಇದೀವಿ.
ಆಯ್ತು ಸರ್,
ಅದಕ್ಕೆ ಹೇಳಿದ್ದು ಎಟ್ಟಿಸ್ಕೊಳ್ಬೇಡಿ, ಸುಮ್ನಿದ್ರೆ ಇರ್ತೀರಿ, ಇಲ್ಲ ಅಂದ್ರೆ ಹೆಟ್ಟಿಸ್ಕಂತೀರಿ.
ಅದೇ ಆಗಿರೋದು ಇವತ್ತು.
ಹ್ಮ್.
ಆಯ್ತು ಸರ್, ಚರ್ಚೆಗಳು ಒಂದು ಕಾಲದಲ್ಲಿ ಮಾಡೋಣ.
ಓಕೆ, ಸರಿ.
ಆಯ್ತು, ನೀವು ಕೇಳಿರೋ ಪ್ರಶ್ನೆಗಳು ನಾನು ಬೆಳಗ್ಗೆ ಫೋನ್ ಮಾಡ್ತೀನಿ, ಸೇವ್ ಮಾಡ್ಕೊಳ್ಳಿ.
ಆಯ್ತು ಆಯ್ತು.
ಹಾಂ, ನಾನು ಮಾತಾಡ್ತೀನಿ.
ಹ್ಮ್.
ಓಕೆ.